ಸ್ವಾಭಿಮಾನಿ ರೈತ ಪೆನಲ್ ತೆಕ್ಕೆಗೆ ಹಾರುಗೇರಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘ. ಹೌದು ವೀಕ್ಷಕರೇ, ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ಮುಂದಿನ ಐದು ವರ್ಷಗಳಿಗೆ ನಡೆದ ಚುನಾವಣೆಯಲ್ಲಿ ಜಿನ್ನಪ್ಪ ಆಸ್ಕಿಯವರ ಸ್ವಾಭಿಮಾನಿ ರೈತ ಪೆನಲ್ ಬಹುಮತ ಫಲಿತಾಂಶ ಗಳಿಸುವ ಮೂಲಕ ಭರ್ಜರಿ ಗೆಲುವಿನ ನಗೆ ಬೀರಿದರು. ಸ್ವಾಭಿಮಾನಿ ರೈತ ಪೆನಲ್ ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಹೊತ್ತ ಹಾರುಗೇರಿಯ ಜನತಾ ಬ್ಯಾಂಕ್ನ ಅಧ್ಯಕ್ಷ ರಾಜಶೇಖರ್ ಪಾಟೀಲರು ಗೆದ್ದ ಏಳು ಸದಸ್ಯರನ್ನು ಅಭಿನಂದಿಸಿದರು. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ಸಂಘದ ಸಭಾಭವನದಲ್ಲಿ ನಡೆದ ಚುನಾವಣಾ ಎಣಿಕೆ ಮುಗಿದು ಫಲಿತಾಂಶ ಹೊರಬೀಳುವವರೆಗೆ ಹಾರುಗೇರಿ ಸಿಪಿಐ ಮತ್ತು ಪಿಎಸ್ಐ ನೇತೃತ್ವದಲ್ಲಿ ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು. ಪ್ರಾಥಮಿಕ ಪತ್ತಿನ ಸಹಕಾರ ಸಂಘದ ಎಣಿಕೆ ಪ್ರಕ್ರಿಯೆ ಮುಗಿದು ಫಲಿತಾಂಶ ಹೊರಬೀಳುತ್ತಿದ್ದಂತೆ ಚುನಾಯಿತ ಪ್ರತಿನಿಧಿಗಳ ಅಭಿನಂದನೆಗಳಿಗೆ ಪಟಾಕಿ ಸಿಡಿಸಿ, ಒಬ್ಬರನ್ನೊಬ್ಬರು ಗುಲಾಲ ಎರಚಿ ಜಯಘೋಷ ಹಾಕುವ ಮೂಲಕ ಸಂಭ್ರಮಿಸಿದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಒಟ್ಟು ಹನ್ನೆರಡು ಸದಸ್ಯರ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಸ್ವಾಭಿಮಾನಿ ರೈತ ಪೆನಲ್ನ ಏಳು ಜನ ಅಭ್ಯರ್ಥಿಗಳು ಹೆಚ್ಚು ಮತಗಳನ್ನು ಪಡೆಯುವುದರೊಂದಿಗೆ ಭರ್ಜರಿ ಗೆಲುವನ್ನು ಸಾಧಿಸಿದರು. ರೈತ ಹಿತರಕ್ಷಣಾ ಪೆನಲ್ನ ಡಿಸಿ ಸದಲಗಿಯವರ ಕಪಿಮುಷ್ಟಿಯಲ್ಲಿದ್ದ ಹಳೆ ಸೊಸೈಟಿಯು ಜಾರಿ ಸ್ವಾಭಿಮಾನಿ ರೈತ ಪೆನಲ್ ಕೈ ಸೇರಿತು. ಈ ಸಂದರ್ಭದಲ್ಲಿ ರಾಮಣ್ಣ ಗಸ್ತಿ, ಧನ್ಪಾಲ್ ಸಿರಹಟ್ಟಿ, ಶ್ರೀಶೈಲ್ ಉಮರಾಣಿ, ಅಶೋಕ್ ಅಸ್ತಿ, ಬ್ರಹ್ಮದೇವ್ ಹಳ್ಳೂರು, ರಾಜು ಅಸ್ಕಿ, ಪುರಸಭೆ ಸದಸ್ಯ ಬಸವರಾಜ್ ಚೌಗ್ಲಾ, ಮುತ್ತಪ್ಪ ಗಸ್ತಿ, ಸಿದ್ದು ಬನಾಜ್ ಉಪಸ್ಥಿತರಿದ್ದರು. ರಾಯಬಾಗದಿಂದ ವರದಿಗಾರರು ಸಂಜೀವ್ ಬ್ಯಾಕುಡೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ನಮಸ್ಕಾರ.